ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಎಲ್ಲರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆದಷ್ಟು ಜನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನು ಈ ಚಾನಲ್ನ ತುಂಬ ಗ್ರೋ ಮಾಡಬೇಕು, ಇದರಲ್ಲಿ ಏನಾದರೂ ಒಂದು ಬೆನಿಫಿಟ್ ತಗೋಬೇಕು ಅಂತಲೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಈ ವ್ಲಾಗ್ ಬಂದ್ಬಿಟ್ಟು ನಾನು ನಮ್ಮಮ್ಮ ಮನೆಯಿಂದ ಮಾಡ್ತಾ ಇರೋದು. ನಮ್ಮಮ್ಮ ಮನೆಯ ಹೋಮ್ ಟೂರ್ ಥರನೇ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗು ನಿಮಗೆ ನೋಡ್ತಾ ಇರ್ಬೋದು, ಇದು ಲಿವಿಂಗ್ ರೂಮು. ಸೊ ನಮ್ಮಮ್ಮ ಮನೆಯಲ್ಲಿ ಅಂತಂದರೆ ಅವಾಗಿಂದ ತುಂಬ ವರ್ಷಗಳ ಹಳೆಯ ಒಂದು ಐಟಮ್ಸ್ಗಳು ಇದ್ದಾವೆ. ಇವಾಗ ಒಂದು ಸ್ವಲ್ಪ ಎಲ್ಲ ನ್ಯೂ ಪರ್ಚೇಸ್ ಮಾಡಿದ್ದಾರೆ, ಬಟ್ ತುಂಬಾ ಹಳೆ ಐಟಮ್ಸ್ಗಳೇ ನೋಡೋಕ್ಕೆ ಸಿಗುತ್ತೆ. ಅವಾಗಿಂದ ಟೈಮಿಂದೆಲ್ಲ ಬೀರುಗಳು ಆ ಥರದ್ದೆಲ್ಲ. ಸೊ ನಾನು ಎಲ್ಲ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಹಳೆಯ ಟೈಮದ್ದೆಲ್ಲ ಏನೇನಿತ್ತು, ಪಾತ್ರೆಗಳು ಅವ್ರ ಹತ್ರ ಎಲ್ಲ ತುಂಬ ಆ ಥರ ಕಲೆಕ್ಷನ್ಸ್ಗಳೆಲ್ಲ ಇದೆ, ಅದನ್ನೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ತುಂಬ ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿ ನೋಡ್ತಾ ಇರೋ ನಮ್ಮ ಅಪ್ಪ ಅಮ್ಮ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಕ್ಕ ತುಂಬ ಸಣ್ಣಕ್ಕಿದ್ದಾಗಿದ್ದ ಫೋಟೋ. ಅವಾಗೆಲ್ಲ ಫೋಟೋ ತೆಗೆದಿಟ್ಕೊಳ್ಳೋ ಅಂತ ಒಂದು ಇದು ಅಷ್ಟೊಂದು ಕ್ರೇಜ್ ಇರಲಿಲ್ವಲ್ಲ, ಆದರೂ ನಮ್ಮ ಅಕ್ಕ ದೊಡ್ಡವಳದು ಫೋಟೋ ಇದೆ, ನಮ್ಮದೆಲ್ಲ ಯಾರ್ದು ಇಲ್ಲ. ಸೊ ನನಗೆ ತುಂಬಾ ಬೇಜಾರಾಗ್ತಾ ಇತ್ತು, ನಾನು ಚಿಕ್ಕವಳಿದ್ದಾಗ ಹೇಗಿದ್ದೆ, ನನ್ನ ಫೋಟೋ ನನಗೆ ಇಲ್ವಲ್ಲ ಅಂತೇಳಿ. ಸೊ ಆ ಒಂದು ಫೀಲಿಂಗ್ ನನ್ನ ಮನಸ್ಸಲ್ಲಿ ಯಾವಾಗಿರುತ್ತೆ. ಹಾಗಾಗಿ ನಾನು ನನ್ನ ಮಕ್ಕಳದ್ದು ಫೋಟೋನ ನಾನು ಚಿಕ್ಕದ್ರಿಂದನೂ ನಾನು ತುಂಬಾ ನಾನು ಫೋಟೋಗಳು ನಾನು ನನ್ನ ಮೊಬೈಲಲ್ಲಿ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅದು ತುಂಬ ಬೇಜಾರಿತ್ತು, ನಂದೊಂದು ಫೋಟೋ ನಾನು ಸಣ್ಣಕ್ಕಿದ್ದಾಗ ನಾವು ಹೇಗಿದ್ವಿ ಅಂತ ಒಂದು ಎಲ್ಲರಿಗೊಂದು ಆಸೆ ಇರುತ್ತಲ್ವ, ನಾವು ಚಿಕ್ಕ ಇದ್ದಾಗ ಹೇಗಿದ್ವಿ ಅಂತೇಳಿ. ಹಾಗಾಗಿ ನಾನು ಅದನ್ನು ಮಿಸ್ ಮಾಡ್ಕೊಂಡಿದ್ದೆ ನನ್ನ ಚೈಲ್ಡ್ಹುಡ್ಡನ್ನ. ಬಟ್ ನನ್ನ ಮಕ್ಕಳಿಗೆ ನಾನು ಅದನ್ನ ಮಿಸ್ ಮಾಡೋಕ್ಕೆ ನಾನು ಬಿಟ್ಟೇ ಇಲ್ಲ. ಎಲ್ಲದನ್ನು ನಾನು ವೀಡಿಯೋಸ್ ಮಾಡಿಕೊಂಡು ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಮ್ಮಮ್ಮ ಮನೆಯಲ್ಲಿ ಅಂತಂದರೆ ಏನಂದರೆ ಒಂದು ಸ್ಪೆಷಲ್ ಅಂತಂದರೆ ತುಂಬ ಒಳಗಡೆ ಬೆಳಕು ಚೆನ್ನಾಗಿ ಬರುತ್ತೆ. ಇದು ಆ್ಯಕ್ಚುಲಿ ನಾನು ತೆಗ್ದಿರೋದು ಬೆಳಗ್ಗೆ ಒಂದು 6:30 7 o'clock. ಓ, ನನಗೆ ಕರೆಕ್ಟಾಗಿ ನೆನಪಿಲ್ಲ, ಇರ್ಬೋದು ಅನಿಸುತ್ತೆ, ಇಲ್ಲ ಅದಕ್ಕಿಂತ ಜಾಸ್ತಿನೂ ಆಗಿರ್ಬೋದು ಅನಿಸುತ್ತೆ. ಆವಾಗ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದು. ನೋಡಿ, ಅಲ್ಲೊಂದು ಸ್ಟೀಲ್ ಬಕೆಟ್ ಕಾಣಿಸ್ತಾ ಇದೆಯಲ್ವಾ, ಅದು ಬಂದ್ಬಿಟ್ಟು ನಾನು 4th standard ಇರುವಾಗ ಆ ಸ್ಟೀಲ್ ಬಕೆಟು ನಮ್ಮ ಅಪ್ಪನಿಗೆ ಏನೋ ಒಂದು ಅಮೌಂಟ್ ಬಂತಂದಾಗ ಆ ಥರ ಆ ಬಕೆಟ್ ತೊಗೊಂಡಿದ್ದೆ. ಸೊ ಇನ್ನೂ ಇಟ್ಕೊಂಡಿದ್ದಾರೆ, ಇನ್ನೂ ತುಂಬ ಐಟಮ್ಸ್ಗಳೆಲ್ಲ ಇದೆ. ಇನ್ನೊಂದು ಟೈಮ್ ಯಾವಾಗಾರು ಆ ಥರ ಹಳೆ ಐಟಮ್ಸ್ಗಳನ್ನೆಲ್ಲ ನಮ್ಮಮ್ಮ ತೋರಿಸ್ತೀನಿ. ನೋಡಿ, ಈಗ ಬೀರು ಕಾಣಿಸ್ತಾ ಇಲ್ಲ, ಇದೂ ಅಷ್ಟೇ ನಾನು ಚಿಕ್ಕ ಇರುವಾಗೇನೆ, ತುಂಬ ಸಣ್ಣ ಇರುವಾಗ ಥರ್ಡ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ತೊಗೊಂಡಿರೋಂಥದ್ದು. ಅದು ನೋಡಿ ಇನ್ನೂ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ಸ್ವಲ್ಪ ಕಲರ್ ಕೂಡ ಪೇಂಟ್ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿಂದ ಮನೆ ವ್ಯೂ ನೋಡಿದ್ರೆ, ಹೊರಗಡೆ ನೋಡಿದ್ರೆ ಒಳ್ಳೆ ಗ್ರೀನರಿ. ಅದೇ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ನೋಡಿದ್ರೆ ಪಕ್ಕ ವಿಂಡೋ ಓಪನ್ ಮಾಡಿದ್ರೆ ಬಿಲ್ಡಿಂಗ್ಗಳೇ ಕಾಣಿಸ್ತಾ ಇರುತ್ತೆ, ಮರ ಗಿಡಗಳೆಲ್ಲ ಇರೋದಿಲ್ಲ. ಇದು ಮಲೆನಾಡಾಗಿರೋದ್ರಿಂದ ನಮಗೆ ಅದೊಂದು ಮರ ಗಿಡಗಳನ್ನ ನೋಡ್ಬೋದು, ಒಂಥರ ಖುಷಿ ಇರುತ್ತೆ. ಸೊ ಕ್ರಿಸ್ಮಸ್ ಡೆಕೋರೇಷನ್ ಇನ್ನ ಹಾಗೆ ಇದೆ, ತೆಗ್ದೇ ಇಲ್ಲ. ಒಬ್ಬರೇ ಎಲ್ಲ ಮ್ಯಾನೇಜ್ ಮಾಡೋದ್ರಿಂದ ಸ್ವಲ್ಪ ಅಷ್ಟೊಂದೆಲ್ಲ ಒಬ್ಬರಿಗೆ ಮ್ಯಾನೇಜ್ ಮಾಡಿ ಇಟ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಅವ್ರಿಗೆ ಅವ್ರ ಏಜಲ್ಲಿ ಎಲ್ಲ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಬಟ್ ಮಕ್ಕಳೆಲ್ಲ ಬಂದಾಗ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಗುತ್ತೆ. ಇದು ಬಂದ್ಬಿಟ್ಟು ನಾನು ಇದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರೋದು ಈ ಡೈನಿಂಗ್. ತುಂಬಾನೇ ಚೆನ್ನಾಗಿದೆ ಅದು. ಮತ್ತೆ ಕಿಚನ್ ಬಂದ್ಬಿಟ್ಟು ಸ್ವಲ್ಪ ಮೆಸ್ಸಿ ಆಗಿದೆ, ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಕಿಚನ್ ಈ ಥರ ಇದೆ. ನನಗೆ ಅಂತೂ ಕಿಚನ್ ಅಂದರೆ, ಅಮ್ಮ ಮನೆ ಕಿಚನ್ ಅಂದರೆ ಮೇಯ್ನು ನನಗೆ ಇಷ್ಟ ಆಗೋದು ಅಂತಂದರೆ ಇಲ್ಲಿ ಎರಡು ದೊಡ್ಡ ದೊಡ್ಡ ವಿಂಡೋಗಳಿದೆ. ಸೊ ತುಂಬ ಬೆಳಕು ಚೆನ್ನಾಗಿ ಬರುತ್ತೆ. ವಿಡಿಯೋಸ್ಗಳು ಮಾಡಬೇಕಂದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಸ್ಪೆಷಲಿ ಚೆನ್ನಾಗಿ ಲೈಟಿಂಗ್ಸ್ ಸಖತ್, ಎಕ್ಸ್ಟ್ರಾ ಲೈಟಿಂಗ್ಸೇ ಅವಶ್ಯಕತೆನೇ ಇಲ್ಲ, ಅಷ್ಟು ಬೆಳಕು ಬರುತ್ತೆ. ಎರಡು ದೊಡ್ಡ ವಿಂಡೋ ಇದೆ, ಸ್ಲೈಡ್ ವಿಂಡೋಗಳು. ಇಲ್ಲಿ ನಮ್ಮಮ್ಮ ಅಡುಗೆ ಐಟಮ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಜಾಸ್ತಿ ಕಷಾಯ ಮಾಡೋದು ಅಂಥದ್ದೇ ಐಟಮ್ಗಳು ಜಾಸ್ತಿ ಇರ್ಬೋದು, ಆಯುರ್ವೇದಿಕ್ಗಳು. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಇವಳು. ಸೊ ಅವಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಹಾಗಾಗಿ ನಮ್ಮ ಅಕ್ಕ ಈ ಡ್ರೆಸ್, ಇದು ಪ್ಲಾಸ್ಟಿಕ್ ನೋಡಿ ಎಷ್ಟು ಸಖತ್ತಾಗಿ ಮಾಡಿದಾಳೆ ಅಂತ, ಪ್ಲಾಸ್ಟಿಕ್ಕಲ್ಲಿ ಅವಳು ಗೌನ್ ಥರ ಮಾಡಿರೋದು. She got a second prize. ತುಂಬ ಚೆನ್ನಾಗಿ ಮಾಡಿದಾಳೆ. ಇದು ಮುಂದ್ಗಡೆ ಪ್ಲೇಸ್, ಇಷ್ಟು ಸ್ವಲ್ಪ ಆಟ ಆಡೋಕ್ಕೆಲ್ಲ ಮಕ್ಕಳಿಗೆ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನಾನು ನನ್ನ ಮಗನಿಗೆ, ನನಗಿಬ್ಬರು ಗಂಡು ಮಕ್ಳಿರೋದ್ರಿಂದ ನನ್ನ ಮಗನಿಗೆ ಕೆಲಸನ ಇವಾಗಿಂದನೇ ಸ್ಟಾರ್ಟ್ ಮಾಡಿಸಿದ್ದೀನಿ. ಅವನಿನ್ನ LKG ಓದ್ತಿರೋದು. ಆ್ಯಂಡ್ ನಾನು ಫೋರ್ಸ್ಫುಲಿ ಅವನಿಗೆ ನಾನೇನು ಹೇಳಲ್ಲ. ಅವನು ಯಾವಾಗ ಇಂಟ್ರೆಸ್ಟ್ ಪಟ್ಟು ನಾನು ಮಾಡ್ತೀನಿ ಅಂತ ಕಿಚನಿಗೆ ಬಂದಾಗ ನಾನು ಅವನಿಗೆ ಬೇಡ ಅಂತ ಹೇಳಕ್ ಹೋಗಲ್ಲ. ಸ್ವಲ್ಪ ಮೆಸ್ಸಿ ಆಗುತ್ತೆ, ನೀರೆಲ್ಲ ಚೆಲ್ಲುತ್ತೆ, ಮತ್ತೆ ಬಟ್ಟೆ ಎಲ್ಲ ನೆನೆಸ್ಕೊಳ್ತಾನೆ, ಆದ್ರೂ ಪರವಾಗಿಲ್ಲ. ಅವನಿಗೆ ಇಷ್ಟಪಟ್ಟು ಬಂದು ಕೇಳಿದಾಗ ನಾನು ಅವನಿಗೆ ಅಡುಗೆ ಟೈಮ್ ಮಾಡ್ತಾ ಇರೋ ಟೈಮಲ್ಲಿ ಅವನು ಪಾತ್ರೆ ವಾಶ್ ಮಾಡ್ತೀನಿ ಅಂತಾನೆ, ಬಿಟ್ಬಿಡ್ತೀನಿ, ಮಾಡ್ಲಿ ಅಂತ ಹೇಳ್ಕೊಂಡು. ನೋಡಿ ಇವನು ಇವಾಗ ತೋರಿಸ್ತಾ ಇದ್ದಾನೆ, ಪಾತ್ರೆ ವಾಶ್ ಮಾಡಿದ್ರು ಗಲೀಜು ಅಲ್ಲೇ ಇದೆ ಅಂತೇಳಿ.
ಡರ್ಟಿ ಆಯ್ತಂದ
And that don't mind that, ಅದು ಕೊಕೊನಟ್ ತುರಿಯೋದು ತುಂಬ ಕೇರ್ಫುಲ್ಲಾಗಿ ನಾವು ನೋಡ್ತಾ ಇದ್ದೀವಿ, ಅವನೇನು ಕೈಗೇನು ಗಾಯ ಮಾಡ್ಕೊಳ್ತಾ ಇಲ್ಲ.
ವಾಶ್ ಇದೆಯಾ? ನೀಟಾಗಿ ವಾಶ್ ಇದೆಯಾ?
ಆಮೇಲೆ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಮೀನು ಸಾಂಬಾರು ಮಡಿಕೆಯಲ್ಲಿ ಮಾಡ್ತಿರೋದು. ನಾವು ಆ್ಯಕ್ಚುಲಿ ಮಡಿಕೆಯಲ್ಲೇ ಮಾಡೋದು. ಮಡಿಕೆಯಲ್ಲಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ ನಮ್ಮಮ್ಮ ಹೇಳ್ತಾರೆ. ಪಾತ್ರೆಗಳೆಲ್ಲ ವಾಶ್ ಮಾಡ್ತಿದ್ದಾನೆ, ಬಟ್ ತಿನ್ಸೋದು ಇವಾಗ ನನ್ನ ಕೆಲಸ ಆಗೋಗ್ಬಿಟ್ಟಿದೆ. ತುಂಬ ಬ್ಯುಸಿ ಇದ್ದಾನೆ ಅಂತ ಹೇಳ್ತಿರೋದ್ರಿಂದ ನಾನೇ ತಿನ್ನಿಸ್ತಾ ಇದ್ದೀನಿ.
ಇಲ್ಲಿ ನಾನು ಒಂದು ಸೈಡು ಮೀನು ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬ ಈಸಿಯಾಗಿ ಸಿಂಪಲಾಗಿ ಮೀನು ಸಾಂಬಾರನ್ನ ಮಾಡೋದು. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ ಫಸ್ಟು ಬಿಸಿ ಆದಮೇಲೆ ಅದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತೀನಿ. ಆಮೇಲೆ ginger garlic paste, curry leaves, pepper powder, turmeric, chilli powder ಹಾಕಿ ರೋಸ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ, ನೀರು ಹಾಕಾದ್ಮೇಲೆ ಈ ಕೇರಳ ಹುಣಸೆಹಣ್ಣು ಅಂತ ಹೇಳ್ತಾರಲ್ಲ, ಅದಕ್ಕೆ ಏನು ಹೇಳ್ತಾರೆ ನೇಮ್ ಗೊತ್ತಿಲ್ಲ. ಸೊ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಅದನ್ನು ಹಾಕಿ ಕುದಿಸ್ಬಿಡ್ತೀನಿ. ಆ ನೀರು ಕುದ್ದಾದಮೇಲೆ ಹುಣಸೆಹಣ್ಣನ್ನು ತೆಗೆದು ಸೈಡ್ಗೆ ಇಟ್ಬಿಡ್ತೀನಿ, ಇಲ್ಲಾಂದರೆ ತುಂಬ ಹುಳಿ ಆಗೋಗ್ಬಿಡುತ್ತೆ. ಅದಕ್ಕೆ ರೆಡಿ ಮಾಡಿಟ್ಕೊಂಡಿರುವಂಥ ಫಿಶನ್ನು ಹಾಕಿ 5ರಿಂದ 10 ನಿಮಿಷ ಬಾಯ್ಲ್ ಮಾಡಿಬಿಟ್ರೆ ನನ್ನ ಮೀನು ಸಾಂಬಾರು ರೆಡಿ. ಸೊ ನೀವು ಯಾವ ಥರ ಮೀನು ಸಾಂಬಾರು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ.